ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪನವರು ಸೋಮವಾರ ಜಿಲ್ಲಾ ಮೆಗ್ಗಾನ್ ಬೋಧನಾ ಆಸ್ಪತ್ರೆಗೆ ದಿಢೀರ್ ಭೇಟಿ ನೀಡಿ ಪರಿವೀಕ್ಷಣೆ ನಡೆಸಿದರು. ಹೊರ ರೋಗಿಗಳ ವಿಭಾಗ, ಮೂಳೆ ಮತ್ತು ಕೀಲು ವಿಭಾಗ, ಹೊರ ವಿಭಾಗ, ಡಯಾಲಿಸಿಸ್ ವಿಭಾಗ, ಚರ್ಮ ರೋಗ ವಿಭಾಗ ಹಾಗೂ ಜನರಲ್ ಮೆಡಿಸಿನ್ ವಾರ್ಡ್ ಸೇರಿದಂತೆ ವಿವಿಧ ವಿಭಾಗಗಳಿಗೆ ಭೇಟಿ ನೀಡಿ ರೋಗಿಗಳೊಂದಿಗೆ ಸಾರ್ವಜನಿಕರು ಹಾಗೂ ಆಸ್ಪತ್ರೆ ನಾನ್ ಕ್ಲಿನಿಕ್ ಸಿಬ್ಬಂದಿಯೊಂದಿಗೆ ಮಾತನಾಡಿ ಕುಂದುಕೊರತೆ ಆಲಿಸಿದರು.
ಪರವಾಗಿಲ್ಲ, ನೀವು ಹಾಕ್ಬೇಕಾದ್ರೆ. ಓಕೆ, ಸೊ ಈ ಆವ್ರೇಜ್ ಬೇರೆ ಡಿಸ್ಟ್ರಿಕ್ಟ್ ಆ ಥರ ಸಿಸ್ಟಮ್ ಇಲ್ಲ ಅಲ್ಲ? ನಾನು ಅಲ್ಲ, what they are asking, ಕೆಲಸ ಮಾಡೋಕ್ಕಾಗಲ್ಲ ನಮಗೆ. ಇದಿದೆಯಲ್ಲ ಮತ್ತು ಅಲ್ಲ, ಗೃಹಲಕ್ಷ್ಮಿ ಬರ್ತಾ ಇಲ್ವಾ? ನಿಮಗೆ ಬರ್ತಾ ಇದೆಯಾ? ಗೃಹಲಕ್ಷ್ಮಿ ಬರ್ತಾ ಇಲ್ಲ. ಈಗ ಹುಷಾರು ಚೆಕ್ ಮತ್ತೆ ಇಲ್ಲೇ ಸೇರಿಸ್ಬೇಕಾಗತ್ತೆ ನೀವು. ಏನಾಗಿದೆಮ್ಮ? ಆಡ್ದ ಏನಾಗಿದೆ? ಸೇರ್ಕೊಂಡಿದ್ದೀನಿ. ಇಲ್ಲ ಇಲ್ಲ, ಇದನ್ನ ತುಂಬ ದಿವಸದಿಂದ ನಾನೇ ಒಂದು ಸ್ವಲ್ಪ ಹೇಳ್ಬಿಟ್ಟು ಬೇಡ, ಸ್ವಲ್ಪ ಸರ್ಪ್ರೈಸಲ್ಲಿ ಒಂದು ಅರ್ಧ ಮುಕ್ಕಾಲು ಗಂಟೆ ಬಿಟ್ಟು ಮುಂಚೆ ಹೇಳಿ ಬರೋಣ ಅಂತ. Because ನಾವು ನೋಡಬೇಕಾಗತ್ತೆ. ಸೊ ಫುಲ್ಲು ನೋಡೋಕ್ಕಾಗಿಲ್ಲ, ಬಟ್ ನನಗೆ ಸಮಸ್ಯೆ ಎಲ್ಲ ತರಿಸ್ಕೊಂಡಿದ್ದೆ. ಬಟ್ ಇದೇನಾಗಿದೆ, ಮೊನ್ನೆನೂ ಕೂಡ ನಿಮಗೆಲ್ಲ ಹೇಳಿದ್ದೀನಿ, ಈ ಡಿಸ್ಟ್ರಿಕ್ಟ್ ಆಫೀಸ್ ಹಾಸ್ಪಿಟ್ಲ್ ಅಂತ ತೆಗೆದು ಸಾರ್ವಜನಿಕರಿಗೆ ಕೆಲವು ವಿಚಾರದಲ್ಲಿ ಸಮಸ್ಯೆ ಆಗಿದೆ. But they are doing their best, ನಾನು ಇಲ್ಲ ಅಂತ ಹೇಳಲ್ಲ. ಸಮಸ್ಯೆ ಎಲ್ಲಾಗ್ತಾ ಇದೆ ಅಂತ ಹೇಳಿದರೆ, ಇದು ಬರೀ ಶಿವಮೊಗ್ಗ ಡಿಸ್ಟ್ರಿಕ್ಟಿಗಲ್ಲ, ನಿಮಗೆ ಸಿರ್ಸಿ ಸಿದ್ದಾಪುರದಿಂದ ನಾನೆಲ್ಲ ಮಾತಾಡಿದವರು ಎಲ್ಲ ಕಡೆಯಿಂದನೂ ಇದ್ದಾರೆ. ದಾವಣಗೆರೆಯಿಂದ ಬರ್ತಾ ಇದ್ದಾರೆ, ಹಾವೇರಿಯಿಂದ ಬರ್ತಾ ಇದ್ದಾರೆ, ನಿಮಗೆ ಚಿತ್ರದುರ್ಗದಿಂದ ಬರ್ತಾ ಇದ್ದಾರೆ. ಎಲ್ಲ ಬಾರ್ಡರ್ ಪ್ಲೇಸ್ ಏನಿದೆ ಅಲ್ಲಿ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ ಇದ್ರೂ ಮೋಸ್ಟ್ಲಿ ಇಲ್ಲಿ ಒಳ್ಳೆ ಸರ್ವಿಸು, ಸೂಪರ್ ಸ್ಪೆಷಾಲಿಟಿ, ಇಲ್ಲಿ ಸೂಪರ್ ಸ್ಪೆಷಾಲಿಟಿ ವಿಂಗು ಕೂಡ ಇದೆ. ಬಟ್ ಫುಲ್ ಫ್ಲೆಡ್ಜಾಗಿ ಮಾಡಬೇಕಾಗುತ್ತೆ ಅದನ್ನು. ಅದನ್ನೆಲ್ಲ ನೋಡಿದಾಗ ಲೋಡ್ ತಡೆಯೋಕ್ಕಾಗ್ತಾ ಇಲ್ಲ ಇಲ್ಲಿ. It is ಎಲ್ಲ ಮಾಡ್ತಾ ಇದ್ದಾರೆ. ನಾವು ಆ ಥರ 2,500 ಜನರು OPD ಇದ್ದಾರೆ. OPDಗೆ ತಳಗಡೆ ಹೋದರೆ ನೋಡಿದೆ ನಾನು, ಅದಕ್ಕೆ ಅವರಿಗೆ ಸಪ್ರೇಟ್ ವಿಂಗ್ ಅದನ್ನಂತೂ ಮಾಡಿಸ್ಕೊಡ್ತೀನಿ. ಅದನ್ನು ನಾನು ಹೇಳಿದೆ, ನಾನು ದುಡ್ಡು ಕೊಡ್ತೀನಿ, ಅದೇನು ಭಾಳ ಜಾಸ್ತಿ ದುಡ್ಡೇನಿಲ್ಲ. ಬಟ್ ಈ ಟ್ರಾಮಾ ಕೇಸು, ಮತ್ತು ವೆಂಟಿಲೇಟರ್ಸ್ ಇದ್ದಾವೆ, ವೆಂಟಿಲೇಟರ್ಸ್ ಓವರ್ಲೋಡ್ ಆಗುತ್ತೆ, ಆವಾಗ ಏನು ಮಾಡಬೇಕು? ಡಯಾಲಿಸಿಸ್ಸು ಏನು ತೊಂದರೆ ಇಲ್ಲ, ಬಟ್ ನಾನು ಹೇಳಿದೆ ಇಲ್ಲ ಇನ್ನೊಂದು 5-10 ಮಿಷಿನ್ ಹಾಕ್ಬಿಡೋಣ ಅಂತ. Because overload ಆಗ್ತಾಯಿದೆ ಅವರಿಗೆ, ಸರ್ವಿಸ್ ಕೊಡ್ತಾಯಿದ್ದಾರೆ, ಪೇಷಂಟು ಕೂಡ they are happy. But I think ಸ್ಮೂತಾಗಿ ಹೋಗಬೇಕಂದ್ರೆ ಸ್ವಲ್ಪ ವಿಸ್ತರಣೆ ಮತ್ತು ಕೆಲವು ಫೆಸಿಲಿಟಿನ ಕೊಡಬೇಕಾಗತ್ತೆ. ಅದನ್ನು ಸ್ವಲ್ಪ ನಾನು ಕೂಡ ವೈಯಕ್ತಿಕವಾಗಿ ಹೋಗೋಣ ಅಂಥೇಳಿ ಹೇಳಿಬಿಟ್ಟು ಬರೋದ್ರ ಬದಲು ಹೇಳದೆ ಬಂದರೆ ಸ್ವಲ್ಪ ಕೆಲವು ಸಮಸ್ಯೆ ನಮಗೂ ಗೊತ್ತಾಗ್ತದೆ, ಅದು ಅವಶ್ಯಕತೆ ಇದೆ ಅಂತೇಳಿ ಭಾವಿಸಿ. ನಾಡಿದ್ದು ಕ್ಯಾಬಿನೆಟ್ ಇರೋದ್ರಿಂದ ನಾಡಿದ್ದು ಈಗ ಶರಣಿಗೆ ಒಳಗಡೆ ಅದನ್ನೇ ನಾನು ಒಳಗಡೆ ಹೋದೆ, ಹೋಗಿ ಶರಣಿಗೂ ಮಾತಾಡಿದ್ದೀನಿ. Because ಇದು ಶರಣ್ ಪ್ರಕಾಶ್ ಪಾಟೀಲ್ ಅವರಿಗೆ ಬರೋದು, ಯಾರಿಗೆ ಇವ್ರಿಗೆ ಬರಲ್ಲ, ದಿನೇಶ್ ಗುಂಡೂರಾವ್ ಅವ್ರಿಗೆ ಬರಲ್ಲ. ಸೊ ಶರಣ್ ಅವ್ರಿಗೆ ಮಾತಾಡಿ, ಇಲ್ಲ ಎಮರ್ಜೆನ್ಸಿ ಇದೆ, ಇದೆಲ್ಲ ಸ್ವಲ್ಪ ಸ್ಟ್ರೀಮ್ ಲೈನ್ ಮಾಡಬೇಕು, ಎಲ್ಲ ಸ್ವಲ್ಪ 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 ಕೆಲವು ಇದು ಮಾಡಬೇಕಾಗತ್ತೆ, ಅದಕ್ಕೆ ನೀವು ಮೀಟಿಂಗ್ ಇಡಿ ಅಂತ ಹೇಳಿದ್ದೀನಿ. ಅವ್ರು 23rd ಇಲ್ಲ 24th meeting ಇಡ್ತಾರೆ. ಎಲ್ಲ ಆಫೀಸರ್ಸ್ಗೂ ಇಲ್ಲಿಂದ VCL join ಆಗೋಕ್ಕೆ ಹೇಳಿದ್ದೀನಿ. ಕಮಿಷನರು ಮತ್ತು ರಾಜ್ಯ ಮಟ್ಟದ ಆಫೀಸರ್ಸು ಅಲ್ಲಿ ಬನ್ನಿ ಅಂತ ಹೇಳಿದ್ದೀನಿ, ನಾನು ಕೂಡ ಇರ್ತೀನಿ. ಅದನ್ನು ಮಾಡಿದಾಗ ಅಷ್ಟರೊಳಗೇ ಇವತ್ತು ನಾಳೆ ಒಳಗೆ ಎಲ್ಲ ಕಂಪ್ಲೀಟ್. ಯಾಕೆಂದರೆ ಇಲ್ಲಿ ಔಟ್ಸೋರ್ಸಲ್ಲಿದ್ದಾರೆ, ಡಾಟಾ ಎಂಟ್ರೀಸ್ ಇದ್ದಾರೆ, ನರ್ಸಸ್ ಇದ್ದಾರೆ, ಹೆಲ್ಪರ್ಸ್ ಇದ್ದಾರೆ, ಎಲ್ಲ ಔಟ್ಸೋರ್ಸ್ ಇರೋದ್ರಿಂದ ಆ ಔಟ್ಸೋರ್ಸ್ದೆಲ್ಲ ಸ್ಟೇಟ್ ಇಶ್ಯೂ, ನಂದು ಬರೀ ಮೆಗ್ಗಾನ್ ಹಾಸ್ಪಿಟ್ಲ್ ಅಲ್ಲ. But other issues are there where public ಸರ್ವಿಸಿಗೆ ಸ್ವಲ್ಪ ನನಗೆ ರಶ್ ಆಗ್ತಾಯಿದೆ, ಯಾರನ್ನೂ ನೆಗ್ಲೆಕ್ಟ್ ಮಾಡಿ ಕೆಟ್ಟದಂಗೆ. ಆಮೇಲೆ ಇನ್ನೊಂದು ಏನಾಗಿದೆ,